ಶಿಕ್ಷಣ ಸಂಸ್ಥೆಗಳು ಮತ್ತು ಆಸ್ಪತ್ರೆಗಳೇ ನಿಜವಾದ ದೇವಾಲಯ. ದಯೆ, ಅನುಕಂಪ, ಮಾನವೀಯ ಮೌಲ್ಯಗಳೇ ದೇವರು ಎಂದು ಪ್ರತಿಪಾದಿಸಿದ, ತೆರೆದ ಮನದಷ್ಟೇ ತೆರೆದ ಜೀವನವನ್ನಾಗಿಸಿಕೊಂಡಿದ್ದ ಪದ್ಮಭೂಷಣ ಡಾಕ್ಟರ್ ಎಚ್ ನರಸಿಂಹಯ್ಯನವರ ಜನ್ಮ ಶತಮಾನೋತ್ಸವದ ಸಂಭ್ರಮ. ವಿದ್ಯೆಯನ್ನ ಕಲಿಯಬೇಕೆಂಬ ಅತೀವ ಆಸೆಯಿಂದ ತಮ್ಮ ಹುಟ್ಟೂರಾದ ಹೊಸೂರಿನಿಂದ ಬೆಂಗಳೂರಿಗೆ ಬರಿಗಾಲಿನಲ್ಲೇ ಕಾಲ್ನಡಿಗೆಯಲ್ಲಿ ಬಂದು ಸೇರಿ ಉನ್ನತ ವ್ಯಾಸಂಗವನ್ನು ಮುಗಿಸಿ ಉನ್ನತ ವ್ಯಕ್ತಿತ್ವವನ್ನು ರೂಪಿಸಿಕೊಂಡಂತಹ ಸರಳ ವಿಚಾರವಾದಿ ಡಾಕ್ಟರ್ ಎಚ್ ನರಸಿಂಹಯ್ಯನವರು. ತಾವು ವಿದ್ಯೆಗಾಗಿ ಪಟ್ಟ ಕಷ್ಟ ತಮ್ಮ ಊರಿನ ವಿದ್ಯಾರ್ಥಿಗಳು ಪಡಬಾರದೆಂದು 1963-64ರಲ್ಲಿ ಹೊಸೂರು ಗೌರಿಬಿದ್ನೂರಿನಲ್ಲಿ ಶಾಲಾ ಕಾಲೇಜನ್ನು ಸ್ಥಾಪಿಸಿ ಎಷ್ಟೋ ವಿದ್ಯಾಕಾಂಕ್ಷಿಗಳಿಗೆ ದಾರಿದೀಪವಾಗಿದ್ದಾರೆ ಡಾಕ್ಟರ್ ಎಚ್ ನರಸಿಂಹಯ್ಯನವರು. ಕತ್ತಲೆಯ ನಡುವೆ ಬೆಳಕನ್ನ ಚೆಲ್ಲಿ ಹೋದ ದಿವ್ಯ ಚೇತನರಾದ ಪದ್ಮಭೂಷಣ ಡಾಕ್ಟರ್ ಎಚ್ ನರಸಿಂಹಯ್ಯನವರ ಜನ್ಮ ಶತಮಾನೋತ್ಸವ ಕಾರ್ಯಕ್ರಮವನ್ನು ದಿನಾಂಕ 31-1-2025ರಂದು ಶುಕ್ರವಾರ 11 ಗಂಟೆಗೆ ಅವರ ಹುಟ್ಟೂರಾದ ಹೊಸೂರಿನ ಡಾಕ್ಟರ್ HN high school ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಶತಮಾನೋತ್ಸವ ಕಾರ್ಯಕ್ರಮದ ಪ್ರಮುಖ ಭಾಗವಾಗಿ ಬೆಂಗಳೂರಿನ ಜ್ಞಾನ ವಿಜ್ಞಾನ ಸಮಿತಿಯವರು ದಿನಾಂಕ 27-1-2025ರಿಂದ 31-1-2025ರವರೆಗೆ ವಿಜ್ಞಾನ ಚಿಂತಕರು ವೈಜ್ಞಾನಿಕ ಮನೋಭಾವದಿಂದ ಮೂಢನಂಬಿಕೆಗಳ ವಿರುದ್ಧ ಹೋರಾಡುವ ಜನಪರ ಚಿಂತಕರುಗಳನ್ನು ಹೊಂದಿರುವ ಗಣ್ಯರು ಕಾಲ್ನಡಿಗೆಯಲ್ಲಿ ಬೆಂಗಳೂರಿನ ಬಸವನಗುಡಿ ನ್ಯಾಷನಲ್ ಕಾಲೇಜಿನಿಂದ ಹೊಸೂರಿನವರೆಗೆ ಆಗಮಿಸಲಿದ್ದಾರೆ. ನಮ್ಮ ತಾಲೂಕಿನ ಗಡಿ ತಿಪ್ಪಗಾನಹಳ್ಳಿ ಕೆರೆಯ ಬಳಿ ದಿನಾಂಕ 29-1-2025ರ ಸಂಜೆ 5 ಗಂಟೆಗೆ ತಲುಪಿ ಪಕ್ಕದ ಕಲಿನಾಯಕನಹಳ್ಳಿಯ ದೀಪಂ ಶಾಲೆಯಲ್ಲಿ ರಾತ್ರಿ ವಾಸ್ತವ್ಯ ಪಡೆದು 30-1-2025ರಂದು ಬೆಳಗ್ಗೆ 8 ಗಂಟೆಗೆ ಮತ್ತೆ ಕಾಲ್ನಡಿಗೆ ಜಾಥಾದ ಚಾಲನೆಯನ್ನು ನಮ್ಮ ತಾಲೂಕಿನ ಶಾಸಕರಾದ ಸನ್ಮಾನ್ಯ KH Puttaswamy ಗೌಡರ ಜೊತೆಗೆ ಅನೇಕ ಗಣ್ಯರು ನೆರವೇರಿಸಿ ಅವರೊಡನೆ ಹೊಸೂರಿನವರೆಗೆ ಹೆಜ್ಜೆ ಹಾಕಲಿದ್ದಾರೆ. ತಾಲೂಕಿನ ಪ್ರತಿಯೊಬ್ಬ ನಾಗರಿಕ ಬಂಧುಗಳು, ವಿದ್ಯಾರ್ಥಿಗಳು, HN ಅಭಿಮಾನಿಗಳು ಕಾಲ್ನಡಿಗೆ ಜಾಥಾದಲ್ಲಿ ಭಾಗವಹಿಸಿ HN ರವರ ಆಶಯಗಳನ್ನು ಸಮಾಜಕ್ಕೆ ತಲುಪಿಸುವ ಪ್ರಯತ್ನ ಮಾಡಬೇಕೆಂದು ಮನವಿ.
ಅವರೊಬ್ಬ ಮಹಾನ್ ಗಾಂಧಿವಾದಿ, ಸ್ವಾತಂತ್ರ್ಯ ಹೋರಾಟಗಾರ, ಶಿಕ್ಷಣ ತಜ್ಞ, ಸರಳತೆಗೆ ಇನ್ನೊಂದು ಹೆಸರಾಗಿದ್ದವರು. ಅವರೇ ಕನ್ನಡಿಗರ ಸ್ಫೂರ್ತಿ ಡಾಕ್ಟರ್ ಎಚ್ ನರಸಿಂಹಯ್ಯ. ಗುರುವೊಬ್ಬ ಉತ್ತಮನಾಗಿದ್ದರೆ ಸಾವಿರ ಉತ್ತಮ ಶಿಷ್ಯರು ರೂಪುಗೊಳ್ತಾರಂತೆ. ಆ ಮಾತಿಗೆ ಒಪ್ಪುವಂತಹ ವ್ಯಕ್ತಿತ್ವ ಡಾಕ್ಟರ್ ಎಚ್ ನರಸಿಂಹಯ್ಯನವರು. ಯಾಕಂದ್ರೆ ಸುಮಾರು 3 ತಲೆಮಾರಿನವರಿಗೆ ಪ್ರೀತಿಯ ಮೇಷ್ಟ್ರಾಗಿದ್ದವರು ನರಸಿಂಹಯ್ಯನವರು. ಹುಟ್ಟಿದ್ದು 1920ರ ಜೂನ್ 6ರಂದು ಚಿಕ್ಕಬಳ್ಳಾಪುರದ ಗೌರಿಬಿದನೂರಿನ ಹೊಸೂರು ಎನ್ನುವ ಪುಟ್ಟ ಗ್ರಾಮದಲ್ಲಿ. ಮನೆಯಲ್ಲಿ ತೆಲುಗು ಭಾಷೆ ಮಾತನಾಡಿದ್ರೂ ನರಸಿಂಹಯ್ಯನವರ ಕನ್ನಡ ಪ್ರೀತಿ ಮಾತ್ರ ಅಪಾರ. ಕನ್ನಡದಲ್ಲಿ ಅವರೊಬ್ಬ ಪಂಡಿತರೇ ಆಗಿದ್ರು. ಹುಟ್ಟೂರಿನಲ್ಲಿ ಪ್ರಾಥಮಿಕ ಶಿಕ್ಷಣ ಮುಗಿಸಿದ ನರಸಿಂಹಯ್ಯನವರು ಹೈಸ್ಕೂಲ್ ಓದೋಕೆ ಬೆಂಗಳೂರಿಗೆ ಬರ್ತಾರೆ. ನಿಜ ಹೇಳಬೇಕು ಅಂದ್ರೆ ನರಸಿಂಹಯ್ಯನವರು ಬಡ ಕುಟುಂಬದಲ್ಲಿ ಜನಿಸಿದ್ದ ಕಾರಣ ಬೆಂಗಳೂರಿಗೆ ಬರೋಕ್ಕೂ ಹಣವಿರಲಿಲ್ಲ. ಹೀಗಾಗಿ 1935ರಲ್ಲಿ ನಡೆದುಕೊಂಡೇ ಬೆಂಗಳೂರು ತಲುಪ್ತಾರೆ. ನರಸಿಂಹಯ್ಯನವರ ವಿದ್ಯಾದಾಹವನ್ನ ಕಂಡಂತಹ ಶಿಕ್ಷಕರೊಬ್ಬರು ಬೆಂಗಳೂರಿನ ನ್ಯಾಷನಲ್ ಹೈಸ್ಕೂಲ್ಗೆ ಸೇರಿಸ್ತಾರೆ. ನಿತ್ಯ ಬರಿಗಾಲಲ್ಲಿ ನಡೀತಾ ಕಾಲೇಜು ತಲುಪುತ್ತಿದ್ದ ನರಸಿಂಹಯ್ಯನವರು ಇಡೀ ಮೈಸೂರು ರಾಜ್ಯಕ್ಕೆ 11ನೇ ರ್ಯಾಂಕ್ ಪಡೆಯುತ್ತಾರೆ. ಹೇಳಿ ಕೇಳಿ ಗಾಂಧಿವಾದಿ, ಗಾಂಧೀಜಿಯ ಮಾತು ಅಂದ್ರೆ ವೇದವಾಕ್ಯ. ಹೀಗಾಗಿಯೇ ಕಾಲೇಜು ತೊರೆದಂತಹ ನರಸಿಂಹಯ್ಯನವರು ಸ್ವಾತಂತ್ರ್ಯ ಹೋರಾಟಕ್ಕೆ ಧುಮುಕಿ ಬಿಡ್ತಾರೆ. ಬ್ರಿಟಿಷರು ಬಂಧಿಸಿದಾಗ 4 ತಿಂಗಳು ಸೆರೆವಾಸ ಅನುಭವಿಸಬೇಕಾಗತ್ತೆ. ಬಿಡುಗಡೆಯಾದ ಬಳಿಕವೂ ನರಸಿಂಹಯ್ಯನವರು ಕಾಲೇಜಿಗೆ ಹೋಗದೆ ಹೋರಾಟದಲ್ಲಿ ನಿರತರಾಗಿ ಬಿಡ್ತಾರೆ. ಹೀಗಾಗಿ ಮತ್ತೆ ಸೆರೆಮನೆ ಸೇರಬೇಕಾಗುತ್ತೆ. ಬಿಡುಗಡೆಯ ಬಳಿಕ ಅಮೆರಿಕಕ್ಕೆ ತೆರಳಿದ ಅವರು ಓಹಿಯೋ ವಿಶ್ವವಿದ್ಯಾಲಯದಲ್ಲಿ ಪರಮಾಣು ಭೌತಶಾಸ್ತ್ರ ವಿಷಯದಲ್ಲಿ ಪದವಿ ಪಡೆಯುತ್ತಾರೆ. ಭಾರತಕ್ಕೆ ಹಿಂದಿರುಗಿ ಬೆಂಗಳೂರಿನ ನ್ಯಾಷನಲ್ ಕಾಲೇಜಿನಲ್ಲಿ ಭೌತಶಾಸ್ತ್ರದ ಅಧ್ಯಾಪಕರಾಗಿ ಸೇವೆಯನ್ನ ಆರಂಭಿಸ್ತಾರೆ. ಅದೇ ಹೊತ್ತಿಗೆ ಮೈಸೂರು ಚಲೋ ಚಳುವಳಿ ಆರಂಭವಾಗಿತ್ತು. ಆಗ ಕೆಲಸಕ್ಕೆ ರಾಜೀನಾಮೆ ಕೊಟ್ಟ ನರಸಿಂಹಯ್ಯನವರು ಚಳುವಳಿಯಲ್ಲಿ ಭಾಗವಹಿಸಿ ಬಿಡ್ತಾರೆ. ಎನ್ಕಿಲಾಬ್ ಎನ್ನುವ ಕೈಬರಹದ ಪತ್ರಿಕೆಯನ್ನ ಆರಂಭಿಸಿ 37 ಸಂಚಿಕೆಗಳನ್ನ ಹೊರತರ್ತಾರೆ.
ನರಸಿಂಹಯ್ಯನವರ ಹೋರಾಟಗಳು ಹಾಗೂ ಶಿಕ್ಷಣ ಕ್ಷೇತ್ರಕ್ಕೆ ಸಲ್ಲಿಸಿದ ಸೇವೆಯನ್ನ ಗಮನಿಸಿದ ಅಂದಿನ ಸರ್ಕಾರ 1972ರಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯದ ಉಪಕುಲಪತಿಯನ್ನಾಗಿ ನೇಮಕ ಮಾಡುತ್ತೆ. ಇವತ್ತು ನಾಗರಬಾವಿ ಜ್ಞಾನ ಭಾರತಿಯಾಗಿ ಹೊರಹೊಮ್ಮಿದೆ ಅಂದ್ರೆ ಅದಕ್ಕೆ ಪ್ರಮುಖ ಕಾರಣ ನರಸಿಂಹಯ್ಯನವರೇ ಆಗಿದ್ದಾರೆ. ಇನ್ನು 1980ರಲ್ಲಿ ನರಸಿಂಹಯ್ಯನವರು ಕರ್ನಾಟಕ ವಿಧಾನ ಪರಿಷತ್ನ ಸದಸ್ಯರಾಗಿ ಆಯ್ಕೆಯಾಗ್ತಾರೆ. ಹೀಗೆ ದೊಡ್ಡ ಮಟ್ಟಕ್ಕೆ ಏರಿದ್ರೂ ನರಸಿಂಹಯ್ಯನವರು ಯಾವತ್ತೂ ಸರ್ಕಾರಿ ಸವಲತ್ತುಗಳನ್ನ ಬಳಸಲಿಲ್ಲ. ಅವರ ಸಾಧನೆಗೆ ಭಾರತ ಸರ್ಕಾರ ಪದ್ಮಭೂಷಣ ಪ್ರಶಸ್ತಿ ನೀಡಿ ಗೌರವಿಸಿದೆ. ಕಲಬುರಗಿ ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ನೀಡಿದೆ. ಹೀಗೆ ಹಲವಾರು ಪ್ರಶಸ್ತಿ ಗೌರವಗಳು ಅವರನ್ನ ಹುಡುಕಿ ಬಂದಿವೆ. ಇಂಟ್ರೆಸ್ಟಿಂಗ್ ಸಂಗತಿ ಏನು ಅಂದ್ರೆ, ಮೌಢ್ಯದ ವಿರುದ್ಧ ನಡೆಸಿದ ಹೋರಾಟಕ್ಕಾಗಿ ಅಮೆರಿಕ ನೀಡುವ ಫೆಲೋಶಿಪ್ ಕೂಡ ನರಸಿಂಹಯ್ಯನವರಿಗೆ ಸಿಕ್ಕಿದೆ. ಈ ಗೌರವಕ್ಕೆ ಪಾತ್ರರಾದ ಏಕೈಕ ಭಾರತೀಯ ನರಸಿಂಹಯ್ಯ ಅನ್ನೋದು ಕನ್ನಡಿಗರಿಗೆ ಹೆಮ್ಮೆಯ ಸಂಗತಿ. ನರಸಿಂಹಯ್ಯನವರು ನಾನು ಸತ್ತಾಗ ನಮ್ಮ ಯಾವ ಸಂಸ್ಥೆಗೂ ಸರ್ಕಾರಿ ರಜೆ ಕೊಡಕೂಡದು ಅಂತ ಉಯಿಲು ಬರೆದಿಟ್ಟಿದ್ರು. ಎಷ್ಟೇ ಉನ್ನತ ಹುದ್ದೆಗೆ ಏರಿದ್ರೂ ನರಸಿಂಹಯ್ಯನವರು ಯಾವ ಸೌಭಾಗ್ಯವನ್ನು ಅಪೇಕ್ಷಿಸಿದವರಲ್ಲ. ಶೈಕ್ಷಣಿಕ ಕ್ಷೇತ್ರಕ್ಕೆ ಅವರು ಸಲ್ಲಿಸಿದ ಸೇವೆ ಅಪಾರ. ಎಂಥ ಓರ್ವ ಮಹಾನ್ ಮಾನವತಾವಾದಿ ಕನ್ನಡಿಗ ಅನ್ನೋದೇ ನಮ್ಮೆಲ್ಲರ ಹೆಮ್ಮೆ.
ನಿಮಗೆಲ್ಲ ಈಗಾಗಲೇ ತಿಳಿದ ಹಾಗೆ ನಂದು ತುಂಬ ಕಷ್ಟದ ಜೀವನ. ಯಾವುದೇ ಕ್ಷೇತ್ರದಲ್ಲಿ ಯಶಸ್ಸು ಗಳಿಸಬೇಕಾದ ಪಕ್ಷದಲ್ಲಿ ಅದಮ್ಯವಾದಂಥ ಆತ್ಮವಿಶ್ವಾಸ ಮತ್ತು ವ್ಯವಸ್ಥಿತವಾದಂಥ ಶ್ರಮ ಬೇಕಾಗಿದೆ. ನನಗೆ ಹಣೆ ಬರದಲ್ಲಿ ನಂಬಿಕೆ ಇಲ್ಲ, ಅದೃಷ್ಟದಲ್ಲಿ ನಂಬಿಕೆ ಇಲ್ಲ. ಬುದ್ಧ ಮತ್ತು ವಿವೇಕಾನಂದ ಹೇಳಿದ ಹಾಗೆ ನಮ್ಮ ಭವಿಷ್ಯಕ್ಕೆ ನಾವೇ ಶಿಲ್ಪಿಗಳು. ಜಾತಿ ಪದ್ಧತಿ ಮತ್ತು ಮೌಢ್ಯ ನಮ್ಮ ದೇಶದ ಪ್ರಮುಖ ಸಮಸ್ಯೆಗಳು. ಜಾತಿ ಪದ್ಧತಿಯನ್ನು ನಾವು ನಾಶ ಮಾಡದೆ ಹೋದರೆ ಜಾತಿ ಪದ್ಧತಿಯೇ ನಮ್ಮನ್ನು ನಾಶ ಮಾಡುತ್ತದೆ. ಜಾತಿ ಪದ್ಧತಿ ನಮಗೆ ಒಂದು ಶಾಪವಾಗಿದೆ. ಅಲ್ಲಿ ಮೌಢ್ಯ ಕಡಿಮೆ ಆಗಬೇಕಾದ ಪಕ್ಷದಲ್ಲಿ ವೈಜ್ಞಾನಿಕ ಮನೋಭಾವ ಹೆಚ್ಚಾಗಬೇಕಾಗಿದೆ. ಈಗಾಗಲೇ ನಿಮ್ಗೆ ತಿಳಿಸಿದಾಗೆ ನಾನು ಜೀವನದಲ್ಲಿ ಸಾಕಷ್ಟು ಕಷ್ಟ, ಕಾರ್ಪಣ್ಯ ಮತ್ತು ನೋವುಗಳನ್ನು ಅನುಭವಿಸಿದ್ದೇನೆ. ಹಾಗಾದರೂ ಕೂಡ ನನಗೆ ಜೀವನ ಪ್ರೀತಿ ಮತ್ತು ಜೀವನದಲ್ಲಿ ವಿಶ್ವಾಸ ನನಗೆ ಕಡಿಮೆನೇ ಆಗಿಲ್ಲ. ಅಲ್ಲಿ ನೋವನ್ನು ನುಂಗಿಕೊಂಡಿದ್ದೇನೆ ಮತ್ತು ನಗುವನ್ನು ಹಂಚಿಕೊಂಡಿದ್ದೇನೆ. ಮನುಷ್ಯ ಜೀವನ ಅತ್ಯಂತ ಅಮೂಲ್ಯವಾದ್ದು ಮತ್ತು ಪವಿತ್ರವಾದ್ದು. ನನಗಂತೂ ಸಾಯೋದಕ್ಕೆ ನನಗೆ ಇಷ್ಟ ಇಲ್ಲ. ಹುಟ್ಟಿರ್ತಕ್ಕಂಥ ಸಾಯೋದಕ್ಕಲ್ಲ ಮತ್ತು ಬದುಕೋದಕ್ಕೆ. ಕೊನೆಯ ತನಕ ಕೆಲಸ ಮಾಡಬೇಕು ಎಂಬುದೇ ನನಗೆ ಆಸೆ. ನನಗೆ ಬಿಡುವೇ ಬೇಕಾಗಿಲ್ಲ. ನಾನು ಒಬ್ಬ ಆಶಾವಾದಿ. ನನ್ನ ಉಯಿಲು ಮುಖ್ಯಾಂಶಗಳು. ನನ್ನ ಅಂತ್ಯಕ್ರಿಯೆಗಾಗಿ ಕೆಲವು ಸ್ನೇಹಿತರ ಒಂದು ಸಮಿತಿಯನ್ನು ರಚಿಸಿದ್ದೇನೆ. ನನ್ನ ಕಣ್ಣುಗಳನ್ನು ಮಿಂಟೋ ಆಸ್ಪತ್ರೆಗೆ ಕೊಟ್ಟಿದ್ದೇನೆ.
ನನಗೆ ಯಾವ ಧಾರ್ಮಿಕ ಅಂತ್ಯ ಸಂಸ್ಕಾರಗಳಲ್ಲಿಯೂ ಸುತರಾಂ ನಂಬಿಕೆ ಇಲ್ಲ ಎಂದು ಹೇಳಬೇಕಾದ ಅಗತ್ಯವೇ ಇಲ್ಲ. ಬೂದಿಯನ್ನು ಸುಟ್ಟ ಜಾಗದಲ್ಲಿಯೇ ಬಿಡಬಹುದು, ಇಲ್ಲದಿದ್ದರೆ ಒಂದು ಮರದ ಕೆಳಗೆ ಹಾಕಬಹುದು. ನಾನು ಸತ್ತಾಗ ನಮ್ಮ ಯಾವ ಸಂಸ್ಥೆಗೂ ರಜಾ ಕೊಡಕೂಡದು. ಈಗಾಗಲೇ ಒಂದು ಪ್ರತ್ಯೇಕ ಉಯಿಲಿನಲ್ಲಿ ಉಳಿದಿರುವ ನನ್ನ ಎಲ್ಲ ಹಣಕಾಸು, ಪುಸ್ತಕಗಳು ಮತ್ತು ಉಳಿದ ವಸ್ತುಗಳನ್ನು ನ್ಯಾಷನಲ್ ಎಜುಕೇಷನ್ ಸೊಸೈಟಿಗೆ ಕೊಟ್ಟಿದ್ದೇನೆ. ಶವ ಸಂಸ್ಕಾರವಾದ ಮೇಲೆ ನಾನು ಸಮಿತಿಯವರಿಗೆ ಕೃತಜ್ಞತಾಪೂರ್ವಕವಾದ ವಂದನೆಗಳನ್ನು ಸಲ್ಲಿಸಲು ಆಗದೇ ಇದ್ದ ಪ್ರಯುಕ್ತ ಮುಂಗಡವಾಗಿಯೇ ವಂದನೆಗಳನ್ನು ನನ್ನ ಉಯಿಲಿನಲ್ಲಿ ತಿಳಿಸಿದ್ದೇನೆ. ಇಲ್ಲಿಗೆ ಮುಗಿಯುತ್ತದೆ ನನ್ನ ಈ ಹೋರಾಟ ಕಥೆ. ಎಚ್. ನರಸಿಂಹಯ್ಯ.
ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ. ಪರಮ ಸ್ವರೂಪನು ತಾನಂತೆ, ಅರಿಯಲು ಭಕ್ತಿಯು ಬೇಕಂತೆ. ಪರಮ ಸ್ವರೂಪನು ತಾನಂತೆ, ಅರಿಯಲು ಭಕ್ತಿಯು ಬೇಕಂತೆ. ಒಲಿದರೆ ಪಾವನನವನಂತೆ, ಸಂಸಾರದ ಭಯ ಅವಗಿಲ್ಲಂತೆ. ಒಲಿದರೆ ಪಾವನನವನಂತೆ, ಸಂಸಾರದ ಭಯ ಅವಗಿಲ್ಲಂತೆ. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ. ಗುರುವಿಗೆ ಸಮನ್ಯಾರಿಲ್ಲಂತೆ, ಗುರುಪಾದವ ನಂಬಿರಬೇಕಂತೆ. ಗುರುವಿಗೆ ಸಮನ್ಯಾರಿಲ್ಲಂತೆ, ಗುರುಪಾದವ ನಂಬಿರಬೇಕಂತೆ. ದೃಢತೆಯು ತನಗಿರಬೇಕಂತೆ, ಧೃತಿಗೆಡದೆ ತಾನಿರಬೇಕಂತೆ. ದೃಢತೆಯು ತನಗಿರಬೇಕಂತೆ, ಧೃತಿಗೆಡದೆ ತಾನಿರಬೇಕಂತೆ. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ.